ನಮಸ್ತೆ. ಪಂಚಕೋಶಾತ್ಮಕ ವಿಕಾಸದ ಮೂರನೆಯ ಹಂತ ಮನೋಮಯ ಕೋಶದ ವಿಕಾಸ, ಮನಸ್ಸಿನ ವಿಕಾಸ. ಸಾಮಾನ್ಯವಾಗಿ ನಾವು ಮನಸ್ಸು ಮತ್ತು ಬುದ್ಧಿ ಇವುಗಳ ನಡುವಿನ ವ್ಯತ್ಯಾಸವನ್ನು ಕೇಳಿದಾಗ ಸಾಮಾನ್ಯವಾಗಿ ಸ್ವಲ್ಪ ಗೊಂದಲ, ಜಿಜ್ಞಾಸೆ ಏರ್ಪಡುತ್ತೆ. ಯಾವುದರ ಕೆಲಸ ಯಾವುದು ಅನ್ನುವಂಥದ್ದು. ಒಂದು ಉದಾಹರಣೆಯನ್ನು ನಾವು ಕೊಡೋದಾದರೆ ಆ ಉದಾಹರಣೆಯಿಂದ ನಮಗೆ ಕಾರ್ಯ ಸ್ಪಷ್ಟವಾಗತ್ತೆ. ನಾವು ಒಂದು ಪತ್ರಿಕೆಯಲ್ಲಿ ಅಥವಾ ದೂರದರ್ಶನದಲ್ಲಿ ಒಂದು ಯೋಗಾಭ್ಯಾಸದ ಬಗ್ಗೆ ನೋಡ್ತಾ ಇದ್ದೀವಿ ಅಥವಾ ಕೇಳ್ತಾ ಇದ್ದೀವಿ, ಓದ್ತಾ ಇದ್ದೀವಿ ಅಂತಾದಾಗ ನಮ್ಮ ಮನಸ್ಸಲ್ಲಿ ರೂಪುಗೊಳ್ಳುತ್ತೆ, ಇದು ಬಹಳ ಒಳ್ಳೆಯದು, ಇದರಿಂದ ಆರೋಗ್ಯ ಚೆನ್ನಾಗಾಗತ್ತೆ, ಹಾಗಾಗಿ ನಾನು ಇದನ್ನು ಮಾಡಬೇಕು ಅನ್ನತಕ್ಕಂಥ ಒಂದು ಭಾವ ಜಾಗೃತಿ ಆಗತ್ತೆ. ಅವಾಗ ಏನು ಮಾಡ್ತೀವಿ, ಯಾವಾಗಿಂದ ಮಾಡೋಣ ಇದನ್ನು, ನಾಳೆ ಬೆಳಗ್ಗೆ ಬೇಗ ಎದ್ದು ಮಾಡೋಣ ಅಂತ ನಿರ್ಧಾರ ಮಾಡಿ ಬೆಳಗ್ಗೆ ನಾವು 5 ಗಂಟೆಗೆ ಅಲಾರಾಮ್ ಇಟ್ಕೊಳ್ತೀವಿ. 5 ಗಂಟೆಗೆ ಅಲಾರಾಮ್ ಹೊಡೆಯುತ್ತೆ. ಹೊಡೆದಾಗ ಏನು ಮಾಡ್ತೀವಿ, ಅನೇಕ ಜನ ವ್ಯಕ್ತಿಗಳು 5 ಗಂಟೆಗೆ ಎದ್ದು ತಮ್ಮ ನಿತ್ಯ ಕರ್ಮಗಳನ್ನು ಮುಗಿಸಿ ಯೋಗಾಭ್ಯಾಸವನ್ನು ಮಾಡ್ತಾರೆ. ಇನ್ನು ಕೆಲವರು ಆ ಅಲಾರಾಮನ್ನು ನಿಲ್ಲಿಸಿ ಪುನಃ ಮತ್ತೆ ಮಲಗ್ತಾರೆ. ಏನು ಕಾರಣ ಹಾಗಾದರೆ? ಇಲ್ಲಿ ಹಿಂದಿನ ದಿವಸ ದೂರದರ್ಶನದ ಮೂಲಕವಾಗಿ, ಪತ್ರಿಕೆ ಮೂಲಕವಾಗಿ ಇದನ್ನು ಓದಿ ನೋಡಿ ಕೇಳಿ ತಿಳ್ಕೊಂಡಾಗ ಇದು ಬಹಳ ಒಳ್ಳೆಯದು ಅನ್ನುವಂಥದ್ದು ಗೊತ್ತಾಗಿದೆ. ಹಾಗಾದರೆ ಒಳ್ಳೆಯದು ಅಂತ ಗೊತ್ತಾಗಿದ್ದು ಮನಸ್ಸಿಗೋ ಬುದ್ಧಿಗೋ ಅಂತ ಪ್ರಶ್ನೆ ಬಂದರೆ ಅದು ಬುದ್ಧಿಯ ಭಾಗ. ಬುದ್ಧಿ ಹೇಳುತ್ತೆ ಇದು ಸರಿ, ಇದು ಸರಿ, ಇದನ್ನು ಮಾಡಬೇಕು ಅಂತ ಹೇಳುತ್ತೆ. ಆವಾಗ ಸಂಜೆ ಹೊತ್ತ ಅನಿಸುತ್ತೆ, ಆವಾಗ ಮನಸ್ಸು ಹೇಳುತ್ತೆ ನಾಳೆ ಖಂಡಿತ ಮಾಡೋಣ ಅಂತ ಮನಸ್ಸು ನಿರ್ಧಾರ ಮಾಡುತ್ತೆ. ಮನಸ್ಸು ನಿರ್ಧಾರ ಮಾಡಿ ನಾಳೆ ಮಾಡಲೇಬೇಕು ಅಂತ. ಆದರೆ ಬೆಳಗ್ಗೆ 5 ಗಂಟೆ ಆಗುವಷ್ಟೊತ್ತಿಗೆ ಬುದ್ಧಿ ಹೇಳಿ ಸರಿಯೇ ಇರುತ್ತೆ, ಆದರೆ ಮನಸ್ಸು ತನ್ನ ನಿರ್ಧಾರವನ್ನು ಬದಲಾವಣೆ ಮಾಡಿರುತ್ತೆ. ಇಲ್ಲ, ಸ್ವಲ್ಪ ಹೊತ್ತು ಮಲ್ಕೋ, ಇನ್ನು ಸ್ವಲ್ಪ ಹೊತ್ತು ಬಿಟ್ಟು ಏಳು ಅಂತೆ, ಆಮೇಲೆ ಮಾಡೋಣ ಅಂತ. ಇನ್ನು ಕೆಲವರದ್ದು ಯಾರು ದೃಢವಾಗಿರ್ತಕ್ಕಂಥ ಮನಸ್ಸಿರುತ್ತೋ ಅಂಥವರು ಆಗಲೇ ಎದ್ದು ಯೋಗಾಸನವನ್ನು ಪ್ರಾರಂಭ ಮಾಡ್ತಾರೆ. ಅಂದರೆ ಅರ್ಥ ಇದರಲ್ಲಿ ಬುದ್ಧಿ ಏನನ್ನ ಅದು ವಿಚಾರ ಮಾಡಿ ಇದು ಸರಿ ತಪ್ಪುಗಳನ್ನು ನಿರ್ಧಾರ ಮಾಡುತ್ತೋ, ಮಾಡಿದ ನಂತರವೂ ಕೂಡ ಈ ದೇಹದ ಮೂಲಕವಾಗಿ ಮಾಡಿಸುವಂಥದ್ದು ಅದು ಮನಸ್ಸು. ಮನಸ್ಸಿನ ಕಾರ್ಯವೇ ಶರೀರದ ಮೂಲಕವಾಗಿ ಮಾಡಿಸುವಂತಹದ್ದು. ಅನೇಕ ಸಂದರ್ಭಗಳಲ್ಲಿ ನಮಗೆ ಇದು ತಪ್ಪು ಅಂತ ಗೊತ್ತಿರುತ್ತೆ, ಆದರೂ ಕೂಡ ಶರೀರ ಅದನ್ನು ಮಾಡತ್ತೆ. ಯಾಕೆ ಮಾಡತ್ತೆ ಅಂತಂದರೆ ಮನಸ್ಸು ದುರ್ಬಲಗೊಂಡಿರುತ್ತೆ. ಮನಸ್ಸಿನ ದುರ್ಬಲತೆಯ ಕಾರಣದಿಂದ ಶರೀರ ಆ ಚಟುವಟಿಕೆಯನ್ನು ಮಾಡಿರುತ್ತೆ. ಎಲ್ಲಿ ಮನಸ್ಸು ದೃಢವಾಗಿರುತ್ತೋ ಅಲ್ಲಿ ಖಂಡಿತವಾಗಲೂ ಕೂಡ ಉತ್ತಮವಾಗಿರ್ತಕ್ಕಂತಹ ಬುದ್ಧಿ ಏನು ಉತ್ತಮವಾಗಿರ್ತಕ್ಕಂಥದ್ದು ಒಳ್ಳೆಯದು ಅಂತ ಹೇಳುತ್ತೋ ಅಂತಹ ಕಾರ್ಯಗಳೇ ಶರೀರದಿಂದ ಆಗತ್ತೆ. ಹಾಗಾಗಿ ನಾವು ಒಳ್ಳೆಯ ಕಾರ್ಯಗಳನ್ನೇ ಮಗು ಮಾಡಬೇಕು ಅಂತಾದರೆ, ಒಳ್ಳೆಯ ಕಾರ್ಯಗಳನ್ನೇ ಮಾಡಬೇಕು ಅಂತಾದರೆ ಇಲ್ಲಿ ಅತ್ಯಂತ ಪ್ರಮುಖವಾಗಿರ್ತಕ್ಕಂಥ ಒಂದು ಭಾಗ ಇದೆ ಇದರಲ್ಲಿ. ಏನಂತಂದರೆ ಮನೋಮಯ ಕೋಶದ ವಿಕಾಸ 8 ವರ್ಷಕ್ಕೆ ಮುಕ್ತಾಯವಾಗುತ್ತೆ. 8 ವರ್ಷಕ್ಕೆ ಮುಕ್ತಾಯವಾಗುತ್ತೆ. ಅಲ್ಲಿ 8 ವರ್ಷದ ಒಳಗಡೆ ರೂಪುಗೊಂಡಿರ್ತಕ್ಕಂತಹ ಆ ಒಂದು ಶಕ್ತಿ, ಮನೋಮಯ ಕೋಶದ ಶಕ್ತಿ, ಅದು ದೀರ್ಘಕಾಲ ಮುಂದೆ ಬರುತ್ತೆ. ಆದರೆ ವಿಕಸನಗೊಳ್ತಕ್ಕಂಥದ್ದು ಆ ಭಾಗ ಮಾತ್ರ. ಆದರೆ ಬುದ್ಧಿಯ ವಿಕಾಸ ಇದೆಯಲ್ಲ, ಬುದ್ಧಿಯ ವಿಕಾಸ ಪ್ರಾರಂಭವಾಗುವುದೇ 7 ವರ್ಷದ ನಂತರ, 8 ವರ್ಷಕ್ಕೆ ಶುರುವಾಗುತ್ತೆ ಬುದ್ಧಿಯ ವಿಕಾಸ. ಅಂದರೆ ನಿರ್ಣಯಗಳನ್ನು ತೆಗೆದುಕೊಳ್ತಕ್ಕಂಥದ್ದು, ಸರಿಯಾಗಿರ್ತಕ್ಕಂಥ ನಿರ್ಣಯಗಳನ್ನು ತೆಗೆದುಕೊಳ್ತಕ್ಕಂಥದ್ದು ಬುದ್ಧಿ, ಅದು ಪ್ರಾರಂಭವಾಗ್ತಕ್ಕಂಥದ್ದೇ 8ನೇ ವಯಸ್ಸಿಗೆ. ಆದರೆ ಜೀವನದ ಉದ್ದಕ್ಕೂ ಕೂಡ ಆ ಮಗು ಮುಂದೆ ಸರಿಯಾದಂಥ ನಿರ್ಧಾರಗಳನ್ನು ತೆಗೆದುಕೊಳ್ಳಬೇಕು ಅಂತಾದರೆ 8ನೇ ವಯಸ್ಸಿನ ನಂತರ ಅದು ವಿಕಾಸ ಆಗೋದಿಲ್ಲ ಅಂತ ಹೇಳ್ತೀವಿ. ಹಾಗಾದರೆ ಮುಂದೆ ಉತ್ತಮವಾದಂಥ ಕಾರ್ಯ ಮಾಡಬೇಕು ಅಂತಾದರೆ 8 ವರ್ಷದ ಒಳಗಡೆ ಈ ಮನಸ್ಸನ್ನು ಗಟ್ಟಿಗೊಳಿಸ್ತಕ್ಕಂಥದ್ದು ಹೇಗೆ? ಯಾವ ಕಾರಣದಿಂದ ಈ ಮಗು ಉತ್ತಮವಾಗಿರ್ತಕ್ಕಂಥ ನಿರ್ಧಾರಗಳನ್ನು ತೆಗೆದುಕೊಳ್ಳೋಕೆ ಸಾಧ್ಯ ಇದೆ? ದೇವರು ಇದಕ್ಕೋಸ್ಕರ ಕೆಲವು ಅಂಶಗಳನ್ನು, ಉತ್ತಮವಾಗಿರ್ತಕ್ಕಂಥ ಶಕ್ತಿಗಳನ್ನು ಕೊಟ್ಟಿದ್ದಾನೆ ಮಗುವಿಗೆ. ಅದರಲ್ಲಿ ಒಂದು ಅತ್ಯಂತ ಪ್ರಮುಖವಾಗಿರ್ತಕ್ಕಂಥ ಗುಣ ಅಂತ ಹೇಳಿದ್ರೆ ಅನುಕರಣೆಯ ಗುಣ. ಅನುಕರಣೆಯ ಗುಣ, ಹಾಗೆಯೇ ಪ್ರಾಶ್ನಿಕ ಸ್ವಭಾವ ಇದೆ, ಹಾಗೆ ಅತ್ಯಂತ ಹೆಚ್ಚು ಗ್ರಹಿಸ್ತಕ್ಕಂತಹ ಶಕ್ತಿ ಇದೆ. ಇವೆಲ್ಲವನ್ನೂ ಕೂಡ ದೇವರು ಆ ವಯಸ್ಸಿನಲ್ಲಿ ಮಗು ಕೊಟ್ಟಿದ್ದಾರೆ. ದೊಡ್ಡವರಿದ್ದಾರಲ್ಲ, ದೊಡ್ಡವರು ಯಾವುದೇ ಕೆಲಸ ಮಾಡಿದರೂ ಕೂಡ ಅವರು ವಿವೇಚನೆಯಿಂದ ಯೋಚನೆ ಮಾಡಿ ನಿರ್ಧಾರವನ್ನು ಮಾಡ್ತಾರೆ. ಯಾವುದು ಮಾಡೋದ್ರಿಂದ ಲಾಭ ಇದೆ, ಅದು ಕುಟುಂಬಕ್ಕೆ ಸಮಾಜಕ್ಕೆ ಲಾಭ ಇದೆ ಅಂಥ ಕಾರ್ಯಗಳನ್ನು ಮಾಡಬೇಕು. ಅವರು ದೊಡ್ಡವರು ಮಾಡುವಂತಹ ಕಾರ್ಯಗಳನ್ನು ಮಗು ನೋಡ್ತಾ ಇರುತ್ತೆ. ಮಗು ಅದನ್ನೇ ತನ್ನ ಜೀವನದಲ್ಲಿ ಅನುಕರಣೆ ಮಾಡತ್ತೆ.
ಹಾಗಾದರೆ ಮಗುಗೆ ಸಂಸ್ಕಾರ ಕೊಡ್ತಕ್ಕಂಥ, ಈ ಮನಸ್ಸಿಗೆ ಸಂಸ್ಕಾರ ಕೊಡ್ತಕ್ಕಂಥ ಪ್ರಕ್ರಿಯೆ ಹೇಗಾಗಬೇಕು ಅಂದರೆ, ಮಗು ಏನು ಮಾಡಬೇಕು ಅಂತಿದೆಯೋ ಅದಕ್ಕೆ ಪೂರಕವಾಗಿರ್ತಕ್ಕಂತಹ ಚಟುವಟಿಕೆಯನ್ನು ದೊಡ್ಡವರು, ಮನೆಯಲ್ಲಿರ್ತಕ್ಕಂತಹ ದೊಡ್ಡವರು ಅಥವಾ ಶಾಲೆಯಲ್ಲಿರ್ತಕ್ಕಂತಹ ಶಿಕ್ಷಕರು ಅದನ್ನು ಮಾಡಬೇಕಾಗತ್ತೆ. ಅಂದರೆ ಅನುಕರಣೆಗೆ ಯೋಗ್ಯವಾಗಿರ್ತಕ್ಕಂತಹ ರೀತಿಯಲ್ಲಿ ಅವರ ಚಿಂತನೆ, ಮಾತು ಮತ್ತು ನಡವಳಿಕೆ ಅದು ದೊಡ್ಡವರಿಂದ ಆದಲ್ಲಿ ಮಗು ಸಹಜವಾಗಿ ಅದನ್ನು ಗ್ರಹಿಸುತ್ತೆ. ಮಗು ನೋಡಿದ್ದನ್ನು ಮಾಡುತ್ತೆ, ಹೇಳಿದ್ದನ್ನು ಮಾಡೋದಿಲ್ಲ ಅಂತಕ್ಕಂಥ ಮಾತಿದೆ. ಎಲ್ಲಿ ಬೇಕಾದ್ರೂ ನಾವು ಸಹಜವಾಗಿ ನೋಡೋಣ. ಮಗುನ ನೀವು ಎತ್ಕೊಂಡು ದೇವಸ್ಥಾನಕ್ಕೆ ಹೋಗಿ, ದೇವಸ್ಥಾನಕ್ಕೆ ಹೋದ ಕೂಡಲೇ ನಾವು ಮಗುನ ಎಡಗಡೆ ಎತ್ಕೊಂಡು ಬಲಗೈನಲ್ಲಿ ಗಂಟೆ ಬಾರಿಸ್ತೀವಿ. ಮಗು ಏನು ಮಾಡುತ್ತೆ? ಮಗು ತಕ್ಷಣ ಬಾಯಿ ಬರದೇ ಇರಬಹುದು, ಆ ಮಗುನು ಕೂಡ ನಾನು ಬಾರಿಸ್ತೀನಿ ಅಂತ ಹೋಗುತ್ತೆ, ತಾನು ಮಾಡ್ತೀನಿ ಅಂತ ಹೇಳುತ್ತೆ. ಮಗುನ ಕೆಳಗೆ ಗಂಟೆ ಬಾರಿಸಾದ್ಮೇಲೆ ಮಗುನ ಕೆಳಗಡೆ ಬಿಟ್ಟು ನಾವು ನಮಸ್ಕಾರ ಮಾಡ್ತೀವಿ. ಮಗು ಏನು ಮಾಡುತ್ತೆ? ನಮ್ಮನ್ನು ನೋಡಿಕೊಂಡೇ ಮಗು ನಮಸ್ಕಾರ ಮಾಡುತ್ತೆ. ಅಂದರೆ ನಾವು ಮಾಡುವಂತಹ ಪ್ರಕ್ರಿಯೆ ಎಲ್ಲವೂ ಕೂಡ ಮಗು ಗಮನಿಸ್ತಾ ಇರುತ್ತೆ. ಎಲ್ಲ ಸಣ್ಣ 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 ಅಂಶಗಳನ್ನು ಗಮನಿಸ್ತಾ ಇದ್ದೀವಿ. ನೀವು ಸಾಮಾನ್ಯವಾಗಿ ಮನೆಗಳಲ್ಲಿ ಮತ್ತು ಶಾಲೆಗಳಲ್ಲಿ ನಾವು ಗಮನಿಸ್ಬೋದು. ಮನೆಗಳಲ್ಲಿ ಮಗು ಆಟವಾಡುವ ಸಂದರ್ಭದಲ್ಲಿ ಆ ಮಗು ಶಾಲೆಯ ಆಟವನ್ನೇ ಆಡತ್ತೆ. ನಾನು ಮಾತಾಜಿ ಆಗ್ತೀನಿ, ನಾನು ಗುರೂಜಿ ಆಗ್ತೀನಿ, ನೀವೆಲ್ಲ ಮಕ್ಕಳು ಅಂದರೆ ಇಲ್ಲಿ ಮಾತಾಜಿ ಎಲ್ಲಿ ಏನು ಹೇಳ್ಕೊಡ್ತಿರ್ತಾರೆ ಅದನ್ನು ಮಗು ಅಲ್ಲಿ ಹೇಳಕ್ಕೆ ಶುರು ಮಾಡುತ್ತೆ. ಉತ್ತಮವಾಗಿರ್ತಕ್ಕಂತಹ ಶ್ಲೋಕಗಳು, ಹಾಡುಗಳು, ಅಕ್ಷರಾಭ್ಯಾಸ ಏನು ಹೇಳ್ಕೊಡ್ತಾರೋ ಅದನ್ನು. ಅಕಸ್ಮಾತ್ ಶಿಕ್ಷಕರೇನಾದರೂ ಕೋಲನ್ನು ಇಟ್ಕೊಂಡು ದಂಡಿಸಿದ್ದೇ ಆದರೆ ಮಗುನೂ ಕೂಡ ಅದೇ ಥರ ಕೋಲನ್ನು ಇಟ್ಕೊಂಡು ದಂಡಿಸುತ್ತೆ. ಇದನ್ನು ಮನೆಯಲ್ಲೆಲ್ಲ ಆಟಗಳನ್ನ ನಾವು ಆಡೋದು ನೋಡ್ತೀವಿ. ಅದೇ ರೀತಿ ಶಾಲೆಯಲ್ಲಿ ಬಂದಾಗ ಮಗು ಮನೆಯ ಆಟಗಳನ್ನು ಆಡುತ್ತೆ. ಮನೆಯಲ್ಲಿ ಅಮ್ಮ ನೋಡ್ತಾ ಇರುತ್ತೆ, ಅಮ್ಮ ಏನು ಮಾಡ್ತಾರೆ, ಅಪ್ಪ ಏನು ಮಾಡ್ತಾರೆ ಅದು ನೋಡ್ತಾ ಇರುತ್ತೆ. ಶಾಲೆಗೆ ಬಂದಾಗ ಇಲ್ಲಿ ಮಗು ಸ್ವತಂತ್ರವಾಗಿರ್ತಕ್ಕಂಥ ಆಟ ಆಡೋ ಸಂದರ್ಭದಲ್ಲಿ ಮಗು ನಾನು ಅಮ್ಮ ಆಗ್ತೀನಿ, ನೀನು ಅಪ್ಪ ಆಗೋ, ನೀನು ಅಣ್ಣ ಆಗೋ ಅನ್ನತಕ್ಕಂಥ ಆಟ ಆಡುತ್ತೆ. ದೇವರು ತಂದೆ ಆಗಿರ್ತಕ್ಕಂಥ ಕಲ್ಲು, ಇಟ್ಟಿಗೆನೋ, ಅಲ್ಲೇನೋ ಒಂದು ಹಂಚಿ ಪಿಳಿಕೆನೋ ಇದನ್ನು ತೆಗೆದುಕೊಂಡು ಅಲ್ಲೇ ಕೆಲವು ಹೂವು ಎಲೆಗಳನ್ನು ತೆಗೆದುಕೊಂಡು ದೇವ್ರ ಮನೆ ಮಾಡುತ್ತೆ, ಅಲ್ಲೇ ಅಡುಗೆ ಮನೆ ಮಾಡುತ್ತೆ. ಅಲ್ಲಿ ದೇವ್ರ ಮನೆಗೆ ಪೂಜೆ ಇತ್ಯಾದಿಗಳನ್ನು ಮಾಡೋದು, ಅಡುಗೆ ಮನೆಯಲ್ಲಿ ಅದಕ್ಕೆ ಬೇಕಾದಂಥ ಅಡುಗೆಗಳನ್ನು ಮಾಡೋದು, ಎಲ್ಲರಿಗೂ ಸಾಲಾಗಿ ಕೂಡಿಸ್ಕೊಂಡು ಅದನ್ನು ಬಡಿಸುವಂಥ ಪ್ರಕ್ರಿಯೆ, ಇದನ್ನು ಮಗು ಶಾಲೆನಲ್ಲಿ ಮಾಡೋದು ನಾವು ನಿತ್ಯ ನೋಡೇ ನೋಡ್ತೀವಿ ಇದೆಲ್ಲವನ್ನು ಕೂಡ. ಇದು ಹೇಗೆ ಸಾಧ್ಯ ಇದೆ ಅಂತಂದರೆ ದೇವರು ಕೊಟ್ಟಿರ್ತಕ್ಕಂಥ ವರ ಅನುಕರಣೆಯ ಗುಣ. ಈ ಅನುಕರಣೆಯ ಗುಣದಿಂದ ಮಗು ಸಹಜವಾಗಿ ಈ ಅಂಶಗಳನ್ನು ಗ್ರಹಿಸಿಕೊಂಡು ಅದನ್ನು ಮಾಡೋಕ್ಕೆ ಶುರು ಮಾಡುತ್ತೆ. ನಾವು ಮನೆಯಲ್ಲಿರ್ತಕ್ಕಂಥ ತಂದೆ ತಾಯಿಯಂದರು, ಶಾಲೆ ಇರ್ತಕ್ಕಂಥ ಗುರೂಜಿ ಮಾತಾಜಿಯವರು ಏನು ಮಾಡಬೇಕಾಗಾದ್ರೆ ಈ ಅನುಕರಣೆಯ ಗುಣಕ್ಕೆ ಪೂರಕವಾಗಿ ನಮ್ಮ ಮಾತು, ಚಿಂತನೆ, ವರ್ತನೆಗಳು ನಮ್ದು ಇರಬೇಕು. ಮನಸ್ಸು, ಬುದ್ಧಿ, ಚಿತ್ತ ಮತ್ತು ಅಹಂಕಾರ ಈ ನಾಲ್ಕು ಚತುಷ್ಟಯಗಳು ಅಂತ ನಾವು ಕರಿತೀವಿ. ಮನಸ್ಸಿನ ವಿಕಾಸ ಆದಂತೆ ಅದು ಬುದ್ಧಿ ಯಾವುದು ಸರಿ ಅಂತ ಹೇಳುತ್ತೋ ಅಂತಹದ್ದನ್ನು ಮನಸ್ಸು ಶರೀರದ ಮೂಲಕ ಮಾಡಿಸ್ಬೇಕು. ಮತ್ತು ಮಾಡಿಸಿರ್ತಕ್ಕಂಥ ನಿರಂತರವಾಗಿ ಯಾವುದೇ ಪ್ರತಿದಿನದ ಬೆಳಗಿನಿಂದ ರಾತ್ರಿಯವರೆಗೆ ಮಾಡುವಂತಹ ಎಲ್ಲ ಚಟುವಟಿಕೆ ಕೂಡ ಬುದ್ಧಿ ಯಾವುದು ಸರಿ ಅಂತ ಹೇಳುತ್ತೋ ಅದನ್ನೇ ಮಾಡಿದಾಗ ಆ ವ್ಯಕ್ತಿಯ ಮೌಲ್ಯ ಹೆಚ್ಚಾಗತ್ತೆ, ನೈತಿಕತೆ ಜಾಸ್ತಿ ಆಗತ್ತೆ ಅವನಿಗೆ. ಆಗ ಅಂಥದ್ದು ಚಿತ್ತದಲ್ಲಿ ದಾಖಲಾಗತ್ತೆ. ಯಾವ ಒಂದು ಪ್ರಕ್ರಿಯೆ ಅದು ನಿರಂತರವಾಗಿ ನಾವು ಮಾಡ್ತೀವಿ, ಅದು ಅವನ ಮನೋಮಯ ಕೋಶದ ಚಿತ್ತದಲ್ಲಿ ಅದು ದಾಖಲಾಗತ್ತೆ. ಯಾವುದು ದಾಖಲಾಗುತ್ತೋ ಅದು ಅಹಂಕಾರವಾಗಿ ಪರಿವರ್ತನೆ ಆಗುತ್ತೆ. ಅಹಂಕಾರ ಅಂದರೆ ಬೇರೆ ಅರ್ಥದಲ್ಲಿ ತೊಗೊಳ್ಬಾರ್ದು, ಅದು ಅವನದು ತನ್ನ ಸ್ವಂತದ್ದು, ಅವನ ವ್ಯಕ್ತಿತ್ವ, ಅವನ ಆತ್ಮವಿಶ್ವಾಸವನ್ನು ಹೆಚ್ಚು ಮಾಡ್ತಕ್ಕಂಥ ಪ್ರಕ್ರಿಯೆ ಆಗತ್ತೆ. ಅದಕ್ಕೋಸ್ಕರ ನಾವು ಮನಸ್ಸನ್ನು ವಿಕಸನ ಮಾಡ್ತಾ ಅದು ಗಟ್ಟಿಗೊಳಿಸಬೇಕಾಗಿದೆ. ಅದ್ರಲ್ಲಿ ಚಿತ್ತದಲ್ಲಿ ಸರಿಯಾದ್ದನ್ನೇ ದಾಖಲು ಮಾಡಬೇಕಾಗಿದೆ. ಹಾಗಾದ್ರೆ ಮಾಡಬೇಕಾದ್ರೆ ಏನು ಮಾಡಬೇಕು? ಹಾಗಾದ್ರೆ ಮನಸ್ಸಿನ ಒಂದು ವಿಕಾರಗಳು ಯಾವುದು? ಮನಸ್ಸಿನ ಅನೇಕ ದುರ್ಬಲತೆಗಳಿದೆ. ಮನಸ್ಸು ತುಂಬ ಚಂಚಲ ಇದೆ. ಈಗೆಲ್ಲೋ ಯೋಚನೆ ಮಾಡ್ತೀವಿ, ಕ್ಷಣ ಮಾತ್ರದಲ್ಲಿ ಬೇರೆ ಎಲ್ಲೋ ಹೋಗ್ತೀವಿ. ನಾವು ಇಲ್ಲಿ ಪಾಠ ಕೇಳ್ತಾ ಇರ್ತೀವಿ, ಮನೆಯಲ್ಲಿ ಚಿಂತನೆ ಮಾಡ್ತಾ ಇರ್ತೀವಿ, ಅಥವಾ ಯಾವುದೋ ಆಟದ ಕಡೆ ಗಮನ ಇರುತ್ತೆ. ಅಂದರೆ ಈ ರೀತಿ ಚಂಚಲ ಪ್ರವೃತ್ತಿ ಮನಸ್ಸು ಸಹಜವಾಗಿದೆ. ಹಾಗೆ ಸಂಶಯ ಪ್ರವೃತ್ತಿ ಇದೆ, ಇಲ್ಲದನ್ನು ತಾನೇ ತಾನೇ ಸಂಶಯ ಪಡ್ತಕ್ಕಂಥದ್ದಿದೆ ಈ ಸಂಬಂಧಪಟ್ಟಂತೆ. ಹಾಗೆ ದುರಾಸೆ ಇದೆ, ಚಂಚಲತೆ ಇದೆ, ಅಸೂಯೆ ಇದೆ. ಇವೆಲ್ಲವೂ ಕೂಡ ಮನಸ್ಸಿನ ಒಂದು ದುರ್ಬಲತೆಗಳು. ಇದನ್ನು ನಾವು ಹೋಗಲಾಡಿಸ್ಬೇಕು ಅನ್ನೋದಾದರೆ ಅನೇಕ ಮುಖದ ಚಟುವಟಿಕೆಗಳಿದೆ. ಅದನ್ನು ಸಬಲಗೊಳಿಸ್ತಕ್ಕಂಥದ್ದು ಅಂತ ಹೇಳಿದರೆ, ಸಕಾರಾತ್ಮಕವಾಗಿರ್ತಕ್ಕಂಥದ್ದು ಅಂತ ಹೇಳಿದರೆ, ಅದ್ರ ಮಕ್ಕಳಿಗೆ, ಮಗುವಿಗೆ ಏಕಾಗ್ರತೆಯನ್ನು ನಾವು ತರಿಸಬೇಕಾಗಿದೆ, ಆತ್ಮವಿಶ್ವಾಸವನ್ನು ಜಾಗೃತಗೊಳಿಸಬೇಕಾಗಿದೆ, ದಯಾಗುಣ ಬರಬೇಕಾಗಿದೆ, ಕರುಣೆಯ ಗುಣ ಬರಬೇಕಾಗಿದೆ, ಸಹಕಾರದ ಗುಣ ಬರಬೇಕಾಗಿದೆ, ಸಹಾಯದ ಗುಣ ಅವನಿಗೆ ಬರಬೇಕಾಗಿದೆ, ಅವನ ಮನೋಬಲ ವೃದ್ಧಿಗೊಳಿಸಬೇಕಾಗಿದೆ. ಈ ದುರ್ಬಲತೆಯನ್ನು ಹೋಗಲಾಡಿಸಿ ಈ ಎಲ್ಲವೂ ಕೂಡ ಈ ಶಕ್ತಿಯನ್ನು ತುಂಬುವಂತಹ, ಅವನ ಸಬಲತೆಯ ಒಂದು ಶಕ್ತಿಯನ್ನು ತುಂಬತಕ್ಕಂಥ ಕಾರ್ಯ ಮಾಡಬೇಕು ಅಂತಾದರೆ ಅನೇಕ ಮುಖದ ಚಟುವಟಿಕೆಗಳನ್ನು ಮಾಡಬೇಕಾಗತ್ತೆ. ಇದರಲ್ಲಿ ಅತ್ಯಂತ ಪ್ರಮುಖವಾದಂತಹ ಪಾತ್ರ ತಂದೆ ತಾಯಿದು ಮನೆಯಲ್ಲಿ, ಶಾಲೆಯಲ್ಲಿ ಗುರುಗಳದ್ದು ಪಾತ್ರ ಅತ್ಯಂತ ಮಹತ್ವವಾಗಿರ್ತಕ್ಕಂಥದ್ದು. ಒಂದು 8ನೇ ವಯಸ್ಸಿನ ಒಳಗಡೆ ತಂದೆ ತಾಯಿಯ ಪಾತ್ರ, ಯಾವುದ್ಯಾವುದನ್ನು ಮಗು ಯಾವುದನ್ನು ನೋಡುತ್ತೆ, ಯಾವುದನ್ನು ಕೇಳುತ್ತೆ, ಯಾವುದನ್ನು ಮಾತಾಡತ್ತೆ ಅಂತಿದೆಯೋ ಅದೇ ಥರ ತಂದೆ ತಾಯಿಗಳು ಕೂಡ ಅಂತಹ ಚಿತ್ರಗಳನ್ನೇ ಮನೆಯಲ್ಲಿ ಮಗುಗೆ ತೋರಿಸುವಂಥದ್ದಾಗಬೇಕು, ತಾವು ನೋಡುವಂಥದ್ದಾಗಬೇಕು.
ನಾವು ಇವತ್ತಿನ ಒಂದು ಕಾಲಘಟ್ಟದಲ್ಲಿ ನೋಡಿದ್ದೇ ಆದರೆ, ದೂರದರ್ಶನದಲ್ಲಿ ನೋಡ್ತಾ ಇದ್ದೀವಿ ಅಂತ ಇಟ್ಕೊಳ್ಳೋಣ. ಮನೆಯಲ್ಲಿ ಕುಟುಂಬದಲ್ಲಿ ಎಲ್ಲರೂ ಒಟ್ಟಿಗೆ ಕುಳಿತುಕೊಂಡು ನೋಡ್ತಾ ಇದ್ದೀವಿ. ಆ ದೃಶ್ಯಗಳಲ್ಲಿ ಅಲ್ಲಿ ಒಳ್ಳೆಯ ಅಂಶಗಳು ಇದೆ, ಆದರೆ ಕೊಲೆ ಇದೆ, ಸುಲಿಗೆ ಇದೆ, ಅತ್ಯಾಚಾರ ಇದೆ, ರಕ್ತ ಇದೆ, ಸ್ಮಶಾನ ದೃಶ್ಯಗಳಿದೆ. ಇವೆಲ್ಲವನ್ನು ಕೂಡ ಎಲ್ಲ ಒಟ್ಟಿಗೆ ಕುಳಿತುಕೊಂಡು ನಾವು ನೋಡ್ತೀವಿ ಅನ್ನೋದಾದರೆ ಆ ಮಗುವಿನ ಮನಸ್ಸಿನ ಮೇಲೆ ಆಗ್ತಕ್ಕಂಥ ಪರಿಣಾಮ ಏನು? ಖಂಡಿತವಾಗಲೂ ಕೂಡ ಅದು ಮಗುವಿನ ಮನಸ್ಸನ್ನು ಘಾಸಿಗೊಳಿಸುತ್ತೆ. ಹಾಗಾಗಿ ತಂದೆ ತಾಯಿಯಂದರು ತುಂಬ ಎಚ್ಚರಿಕೆ ವಹಿಸಬೇಕು. ಯಾವುದನ್ನು ಮಕ್ಕಳ ಎದುರುಗಡೆ ಮಾಡಬೇಕು, ಯಾವುದನ್ನು ಮಕ್ಕಳ ಎದುರುಗಡೆ ಮಾಡಬಾರ್ದು, ಯಾವುದನ್ನು ನಾವು ನೋಡಬೇಕು, ಯಾವುದನ್ನು ನೋಡಬಾರ್ದು ಅನ್ನುವಂಥದ್ದು ಅವರು ನಿರ್ಧಾರ ಮಾಡಬೇಕು. ಅತ್ಯಂತ ಪ್ರಮುಖವಾಗಿರ್ತಕ್ಕಂಥ ಭಾಗ. ಇನ್ನೊಂದು ತುಂಬ ಪ್ರಮುಖವಾಗಿರ್ತಕ್ಕಂಥ ಭಾಗ, ಅದರಲ್ಲಿ ತಂದೆ ತಾಯಿಯಂದರು ಮಗುವಿನ ಎದುರಿನಲ್ಲಿ ಅವರು ತಂದೆ ತಾಯಿಯ ರೀತಿಯಲ್ಲೇ ವರ್ತನೆ ಮಾಡಬೇಕು. ತಂದೆ ತಾಯಿಯ ರೀತಿಯಲ್ಲೇ ವರ್ತನೆ ಮಾಡಬೇಕು. ಯಾವ್ದು ಮಾಡಬಾರ್ದು ಅನ್ನೋದಾದರೆ ಗಂಡ ಹೆಂಡತಿಯ ರೀತಿಯಲ್ಲಿ ಅವರು ವರ್ತನೆ ಮಾಡಬಾರ್ದು. ಮಗುವಿನ ಎದುರುಗಡೆ ಗಂಡ ಹೆಂಡತಿಯ ರೀತಿಯಲ್ಲಿ ವರ್ತನೆ ಮಾಡಬಾರ್ದು. ತಂದೆ ತಾಯಿಯ ರೀತಿಯಲ್ಲೇ ಮಾಡಿದಾಗ ಸಹಜವಾಗಿ ಮಗುವಿನಲ್ಲಿ ಆ ಒಂದು ಪ್ರೀತಿ, ವಾತ್ಸಲ್ಯ, ಸ್ನೇಹದ ಗುಣ ಇವೆಲ್ಲವೂ ಕೂಡ ಭಾವನಾತ್ಮಕವಾಗಿ ಮಗು ವಿಕಸನ ಆಗೇ ಆಗತ್ತೆ. ಅಂತಿಮವಾಗಿ ನಾವು ಆಗಬೇಕಾಗಿದ್ದೇನು ಅಂತ ಹೇಳಿದರೆ, ಮಗುವನ್ನು ಎಲ್ಲಿಗೆ ರೂಪಿಸಬೇಕು ಅಂದರೆ, ಎಂತಹ ಸಂದರ್ಭ ಬಂದರೂ ಕೂಡ ಮಾಡಬಾರದನ್ನು ನಾನು ಮಾಡೋದೇ ಇಲ್ಲ ಅಂತ ಮಗು ಸಂಕಲ್ಪ ಮಾಡಬೇಕು. ತನ್ನ ಮನೋಬಲದಿಂದ ಆ ಸಂಕಲ್ಪ ಮಾಡಬೇಕು. ಇನ್ನೊಂದು ಎಷ್ಟು ಗಟ್ಟಿಗೊಳಿಸಬೇಕು ಅನ್ನೋದಾದರೆ, ನನ್ನ ಪ್ರಾಣ ಹೋದರೂ ಪರವಾಗಿಲ್ಲ, ಇದು ಒಳ್ಳೆಯ ಕೆಲಸ, ನಾನು ಇದನ್ನು ಮಾಡೇ ಮಾಡ್ತೀನಿ ಅನ್ನತಕ್ಕಂತಹ ಒಂದು ದೃಢ ನಿಶ್ಚಯ ತೆಗೆದುಕೊಳ್ತಕ್ಕಂಥದ್ದಾಗಬೇಕು. ಆ ರೀತಿಯಾಗಿರ್ತಕ್ಕಂಥ ಪ್ರಕ್ರಿಯೆಯನ್ನು ರೂಢಿಸಬೇಕಾಗಿರ್ತಕ್ಕಂಥದ್ದು ಅತ್ಯಂತ ಪ್ರಮುಖವಾಗಿರ್ತಕ್ಕಂಥ ಜವಾಬ್ದಾರಿ ತಂದೆ ತಾಯಿದು, ಶಾಲೆಯಲ್ಲಿ ಗುರುಗಳದು. ಇದಕ್ಕೆ ಅತ್ಯಂತ ಪ್ರಮುಖವಾಗಿರ್ತಕ್ಕಂಥ ಮಾಧ್ಯಮ ಉತ್ತಮವಾಗಿರ್ತಕ್ಕಂಥ ಕಥೆಗಳನ್ನು ಮಕ್ಕಳಿಗೆ ಹೇಳುವಂಥದ್ದು, ಉತ್ತಮವಾದಂಥ ಪುಸ್ತಕಗಳನ್ನು ಅಧ್ಯಯನಕ್ಕೆ ಕೊಡ್ತಕ್ಕಂಥದ್ದು, ಮಕ್ಕಳಿಗೆ ಉತ್ತಮವಾಗಿರ್ತಕ್ಕಂಥ ಚಿತ್ರಗಳನ್ನು ತೋರಿಸ್ತಕ್ಕಂಥದ್ದು, ಉತ್ತಮವಾಗಿರ್ತಕ್ಕಂಥ ವಾತಾವರಣಕ್ಕೆ ಕರ್ಕೊಂಡು ಹೋಗ್ತಕ್ಕಂಥದ್ದು, ಈ ಪ್ರಕ್ರಿಯೆಗಳನ್ನು ನಾವು ಮಾಡಿದ್ದೇ ಆದಲ್ಲಿ ಖಂಡಿತವಾಗಲೂ ಕೂಡ ಮನಸ್ಸು, ಮಗುವಿನ ಮನಸ್ಸು ಗಟ್ಟಿಗೊಳ್ಳುತ್ತೆ. ಆ ಗಟ್ಟಿಗೊಂಡಿರ್ತಕ್ಕಂತಹ ಒಂದು ಮನಸ್ಸಿನಿಂದ ಕುಟುಂಬ, ಸಮಾಜ ಮತ್ತು ರಾಷ್ಟ್ರಕ್ಕೋಸ್ಕರ ಬದುಕಬೇಕು ಅಂತಕ್ಕಂಥ ಮನೋಬಲ ಅವನಲ್ಲಿ ನಿರ್ಮಾಣ ಆಗತ್ತೆ. ಆ ರೀತಿಯಾಗಿ ಮಾಡುವಂಥದ್ದೇ ನಿಜವಾಗಿರ್ತಕ್ಕಂಥ ಶಿಕ್ಷಣ. ನಮಸ್ತೆ.